ಎಲ್ಲರಿಗೂ ನಮಸ್ಕಾರ. ಬದುಕಿನ ಬುತ್ತಿ ಮಾಲಿಕೆಯಡಿಯಲ್ಲಿ ನಾನು ಇಂದು ಮಗು ಮನಸ್ಸು ಅಂತಕ್ಕಂಥ ವಿಷಯದ ಬಗ್ಗೆ ಮಾತನಾಡಲಿಕ್ಕೆ ಇಷ್ಟಪಡ್ತೀನಿ. ಮನಸ್ಸು ಎಂಬುದು ದೇವರು ನಮಗೆ ಕೊಟ್ಟಂಥ ದಿವ್ಯ ಕಾಣಿಕೆ. ಸುಖ ದುಃಖ, ಕೀರ್ತಿ ಅಪಕೀರ್ತಿ, ಮಾನ ಅಪಮಾನ, ಸೋಲು ಗೆಲುವು ಏನೆಲ್ಲವನ್ನು ಅನುಭವಿಸ್ತಾ ಇರೋದು ಮನಸ್ಸು ವಿನಃ ದೇಹವಲ್ಲ. ಈ ಪುಟ್ಟ ದೇಹದಲ್ಲಿ ಇರ್ತಕ್ಕಂಥ ಈ ಪುಟ್ಟ ಮನಸ್ಸು ಪ್ರಪಂಚವನ್ನೇ ಪ್ರೀತಿಸುವಂಥ ಶಕ್ತಿಯನ್ನು ಸಹ ಪಡ್ಕೊಂಡಿದೆ. ಕ್ಷಣ ಮಾತ್ರದಲ್ಲಿ ಸೃಷ್ಟಿಯನ್ನು ಅರಿಯಬಲ್ಲ ಹಾಗೂ ಭೂಮಂಡಲವನ್ನು ಸುತ್ತಿ ಬರುವಂಥ ಸಾಮರ್ಥ್ಯ ಇರೋದು ಮನಸ್ಸಿಗೆ ಹೊರತು ಬೇರಾವುದಕ್ಕೂ ಅಲ್ಲ. ಇಂಥ ಸಾಮರ್ಥ್ಯ ಹೊಂದಿದಂಥ ಅದ್ವಿತೀಯ, ಅದ್ಭುತ, ಅಷ್ಟೇ ಭಯಂಕರವಾದಂಥ ಶಕ್ತಿ ಇದು. ದೇಹ ನಮ್ಮ ಕಣ್ಣಿಗೆ ಕಾಣ್ತದೆ, ಅದರ ಚಿತ್ರವನ್ನು ನಾವು ಬರಿಬಹುದು. ಆದರೆ ಮನಸ್ಸು ಹಾಗಲ್ಲ. ಕಣ್ಣಿಗೆ ಕಾಣದಂಥ ನಿಗೂಢವಾದಂಥ ಸಂಚಲನ. ಇದಕ್ಕೆ ರೂಪ, ಆಕಾರ, ಬಣ್ಣ ಇರದಿದ್ರೂ ಇದು ಚಲನಶೀಲ. ಮನಸ್ಸು ಇರುವುದರಿಂದ ನಾವು ಮನುಷ್ಯರಾಗಿರೋದು, ಇಲ್ಲದಿದ್ದರೆ ನಾವು ಜಡವಸ್ತುಗಳಾಗೇ ಇರಬೇಕಾಗಿತ್ತು. ಮುಖ ಮನಸ್ಸಿನ ಕನ್ನಡಿ ಅಂತಾರೆ. ಬಾರದ ಮುಖದಲ್ಲಿ ನಗೆ ತರಿಸೋದು ಇದೆ, ಸಂತೋಷದ ತುತ್ತ ತುದಿಯಲ್ಲಿದ್ದಾಗ ದುಃಖ ತರಿಸೋದು ಇದೆ. ಇದು ಹಸನಾಗಿದ್ದರೆ ಮಾತ್ರ ನಮ್ಮ ಜೀವನ ಪಾವನ. ಒಂದು ಮಗುವಿನ ಮನಸ್ಸು ಅದೆಷ್ಟು ಸ್ವಚ್ಛ, ಸುಂದರ. ಹುಟ್ಟುವಾಗ ಇದು ಪಾಪಿಯಲ್ಲ, ಪುನೀತವಲ್ಲ, ಸಂಸಾರಿಯಲ್ಲ, ಸಂತನಲ್ಲ, ಆಸ್ತಿಕನಲ್ಲ, ನಾಸ್ತಿಕನಲ್ಲ, ಬಡವನಲ್ಲ, ಸಿರಿವಂತನಲ್ಲ, ವಾಚಾಳಿಯೂ ಅಲ್ಲ, ಜಗಳಗಂಟನೂ ಅಲ್ಲ. ಹುಟ್ಟುವಾಗ ಇದಕ್ಕಿದ್ದ ಒಂದೇ ಒಂದು ಹೆಸರು ನಿರ್ಮಲ ಅಂತ. ಇದು ಹೂವಿನಷ್ಟೇ ಕೋಮಲ. ಇದು ಕಣ್ಣಿಗೆ ಕಾಣದ ನಯನ ಮನೋಹರ ದಿವ್ಯ ಪುಷ್ಪ. ಇದಕ್ಕೆ ಒಂದು ಸುಂದರವಾದ ಪರಿಸರವನ್ನು ಕಟ್ಟಿಕೊಟ್ಟು ಮಾನವೀಯ ಮೌಲ್ಯಗಳೆಂಬ ಒಡನಾಟವನ್ನು ಇದರ ಜೊತೆಗಿರಿಸಿ ದಿವ್ಯಾನುಭವನದ ರಸಪಾನವನ್ನು ಇದಕ್ಕೆ ಉಣಬಡಿಸುತ್ತಾ ಸದಾಚಾರ, ಸದ್ವಿಚಾರ, ಸತ್ಸಂಗದಂತಹ ಸ್ನೇಹವನ್ನು ಇದಕ್ಕೆ ಕೊಟ್ಟು ಸದ್ದರ್ಶನದ ಆಶ್ರಯದಲ್ಲಿ ಇದನ್ನು ನಾವು ಬೆಳೆಸಿದ್ರೆ ಈ ಜಗತ್ತು ಸುಂದರ ಸೃಷ್ಟಿಯಾಗುವಲ್ಲಿ ಸಂಶಯ ಇಲ್ಲ.
ಆದರೆ ವಿಧಿಯಾಟ, ಪ್ರಾರಬ್ಧ ಕರ್ಮ ಅನ್ನೋ ಹೆಸರಲ್ಲಿ ಇದಕ್ಕೆ ನಾನು, ನನ್ನದು, ಜಾತಿ, ಮತ, ಮೇಲು ಕೀಳು, ಬಡವ ಬಲ್ಲಿದ, ಬೇಕು ಬೇಡಾದಿಗಳನ್ನು ಉಣಬಡಿಸಿ ಅರ್ಷಡ್ ವ್ಯಾಮೋಹಗಳ ರಸಪಾನ ಮಾಡಿಸಿದಾಗ ಇದು ನಿರ್ಮಲವಾಗಿ ಉಳಿದೀತೆ. ಅಂತರಂಗದ ಈ ಮನೋಮಾಲಿನ್ಯ ಕಣ್ಣಿಗೆ ಕಾಣೋದಲ್ಲ, ಕೈಗೆ ಸಿಗೋದು ಅಲ್ಲ. ಅಂತಹದನ್ನು ಕಟ್ಟಿ ಹಾಕೋದಾದರೂ ಹೇಗೆ? ಇದರ ಮಲಿನ ತೊಳೆಯೋರ್ಯಾರು? ಸಹಸ್ರಾರು ವಿಷಯ ವಾಸನೆಯಿಂದ ತುಂಬಿರ್ತಕ್ಕಂಥ ಈ ಋನ್ಮಂದಿರವನ್ನು ಸ್ವಚ್ಛಗೊಳಿಸೋರ್ಯಾರು? ಸಹಸ್ರಾರು ವರ್ಷಗಳಿಂದ ಮಲಿನವಾದಂಥ ಗಂಗೆಯನ್ನು ಸ್ವಚ್ಛಗೊಳಿಸುವ ಸಲುವಾಗಿ ಗಂಗಾ ಕಲ್ಯಾಣ ಯೋಜನೆ ಬಂದಂತೆ ಆಗಾಗ ಬದ್ಧ ಬುದ್ಧ ಬಸವಣ್ಣ ಮಹಾವೀರ ಸಂತ ಶರಣಾದಿಗಳಂತೆ ಭೂಮಿಯಲ್ಲಿ ಅವತರಿಸಿ ಬಂದ ಸಂತ ಶರಣರಿಂದ ನಮ್ಮ ಅಂತರಂಗ ಇನ್ನೂ ನಿರ್ಮಲವಾಗ್ತಾ ಇಲ್ಲ. ವಿಷಯಾಸಕ್ತಿ ಇದ್ದಾಗ ಮಾತ್ರ ಆಗಾಗ ಮಹಾತ್ಮರ ಸಾರಥ್ಯದಲ್ಲಿ ಕುಳಿತು ಅವರ ಒಂದೆರಡು ಹಿತ ನುಡಿದ ಕೇಳಿದರೆ ಸಾಕು, ಕ್ಷಣಾರ್ಧದಲ್ಲಿ ನಮ್ಮ ಮನಸ್ಸು ಮುತ್ತಿನಂತೆ ಸ್ವಚ್ಛವಾಗ್ತದೆ. ಆದರೆ ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಕಾರ್ಯ ನಮ್ಮಿಂದ ಆಗಬೇಕಾಗಿದೆ. ಈ ಕಾರ್ಯ ಮಾಡಲು ಸಹ ಮನಸ್ಸೇ ದೃಢವಾಗಬೇಕು. ಬೇಟ್ನಾದಂಥ ರತ್ನಾಕರ ಎಂಬುವಂಥ ವ್ಯಕ್ತಿ ನಾರದರ ನುಡಿ ಜೀವನದಲ್ಲಿ ನಡೆದ ಒಂದು ಅಸಂಭವನೀಯ ಘಟನೆಯಿಂದ ಅವರನ್ನು ಸಂತರನ್ನಾಗಿ ಮಾಡಿ ರಾಮಾಯಣ ಎಂಬ ಮಹಾನ್ ಗ್ರಂಥ ಬರೆದ ವಾಲ್ಮೀಕಿಯಾಗಿಸಿದ್ದು ಕೂಡ ಈ ಮನಸ್ಸೇ. ಅದರಂತೆ ನವಕೋಟಿ ನಾರಾಯಣರಾಗಿದ್ದ ಶ್ರೀನಿವಾಸ ನಾಯಕನನ್ನು ಕ್ಷಣ ಮಾತ್ರದಲ್ಲಿ ತಂಬೂರಿ ಕೊಟ್ಟು ಮನೆಯಿಂದ ಹೊರ ಅಟ್ಟಿದ್ದೂ ಸಹ ಈ ಮನಸ್ಸೇ. ಸ್ನೇಹಿತರೆ, ಹಿಂದೆ ಹಳ್ಳಿ ವಾತಾವರಣದಲ್ಲಿ ಕಂಡಂಥ ಒಂದು ಸನ್ನಿವೇಶ ಆಗಾಗ ನನ್ನ ಮನಪಟಲದಲ್ಲಿ ಸುಳಿತಾ ಇರುತ್ತೆ. ಏನಂದರೆ, ನಮ್ಮ ಸೋದರತ್ತೆ ಹಳ್ಳಿಯ ಒಬ್ಬ ತಾಯಿಯನ್ನು ಮಾತನಾಡಿಸ್ತಾ ಹೇಗಿದ್ದೀಯಾ ಅಂತ ಅವರನ್ನು ಕೇಳಿದರು. ಅದಕ್ಕವರು, ಅವ್ವ ಜಾಲಿ ಬಿತ್ತೀನಿ, ಹೇಳೋದೇನಿದೆ ಅಂತಂದರು. ನಾನಾಗ ಕನ್ನಡದ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೆ, ಕನ್ನಡ ಸಾಹಿತ್ಯ ಚರಿತ್ರೆ ಎಲ್ಲ ಓದ್ತಿದ್ದೆ. ಆದರೆ ಈ ಒಗಟಿನ ಮಾತಿನ ಅರ್ಥನೇ ನನಗಾಗಲಿಲ್ಲ.
ಮಾತನ್ನು ಕಕ್ಕಾ ಬಿಕ್ಕಿಯಾಗಿ ಕೇಳಿ ಅರಗಿಸಿಕೊಳ್ಳಬೇಕಾದ್ರೆ ಆ ತಾಯಿ ಹೋದ ನಂತರ ನಮ್ಮತ್ತೆ ಹೇಳಿದರು, ತವ್ರ ಮನೆ ಸಂಬಂಧ ಅಂತ ಇವಳು ಒಬ್ಬ ವಾಚಾಳಿ ಗಯ್ಯಾಳಿ ಅಂತ ಹೆಣ್ಣನ್ನು ಸೊಸೆಯಾಗಿ ತಂದುಕೊಂಡಿದ್ದಾಳೆ, ಅದಕ್ಕೀಗ ಪಡಬಾರ್ದು ಕಷ್ಟಪಡ್ತಾ ಸಂಕಟ ಪಡ್ತಾ ನೋವಿನಿಂದ ಈ ರೀತಿ ಹೇಳಿದ್ಲು ಅಂದಾಗ ವಾಸ್ತವಿಕತೆಯ ಅರಿವಾಗಿ ಆ ತಾಯಿ ಆಡಿದ ಮಾತಿನ ಶೈಲಿ, ನೂರೊಂದನ್ನು ಒಂದು ವಾಕ್ಯದಲ್ಲಿ ಹೇಳುವ ಹಿರಿತನದ ಬಗ್ಗೆ ನಾನು ಬೆರಗಾದೆ. ನಾವು ಸಂತರಾಗಲು ವರ್ಷಗಳು ಬೇಕಿಲ್ಲ, ಒಂದು ನಿಮಿಷದ ಸತ್ಸಂಗ, ಸತ್ಶ್ರವಣ, ಸತ್ಸಂಕೀರ್ತನೆ ಸಾಕು. ಹುಟ್ಟಿನಿಂದ ಸಂತರಾಗಿದ್ದವರಿಗಿಂತ ಸಾಧನೆ, ಸತತ ಪ್ರಯತ್ನ, ತೀವ್ರವಾದ ಹಂಬಲದಿಂದ ಸಂತರಾದವರು ಹೆಚ್ಚು. ಅಂಗೂಲಿ ಮಾಲಾದಂಥ ಭಯಂಕರ ವ್ಯಕ್ತಿ ಪರಿವರ್ತನೆಯಾಗಲು ಬುದ್ಧನಂಥ ಸಂತನೇ ಬರಬೇಕಾಯಿತು. ಅದಕ್ಕೆ ಸ್ನೇಹಿತರೆ, ಮಕ್ಕಳಿಗೆ ಎಳವೆಯಲ್ಲಿಯೇ ಸುಳ್ಳನಾಡಲು ಬೇಡ, ಕಳ್ಳನೆನಿಸಲು ಬೇಡ, ಒಳ್ಳೆತನ ಬಿಡಬೇಡ, ಯಾರಲ್ಲೂ ಹಗೆ ಬೇಡ, ಬಲ್ಲವನು ನಾನೆಂಬ ಹೆಮ್ಮೆಯೆಂದಿಗೂ ಬೇಡ, ಮಲ್ಲಿಗೆಯ ಹೂವಾಗು, ಮಾಮರದ ಫಲವಾಗು ಎಂದು ಹೇಳ್ತಾ ಬೆಳೆಸಬೇಕಾಗಿದೆ. ಬಿರುನುಡಿಯ ಮುಖದಿಂದ ಮಧುರ ಮಂತ್ರ ಹೊರಹೊಮ್ಮಲು ಮನದ ಕಸಗೂಡಿಸಿ ನಿರ್ದಾಕ್ಷಿಣ್ಯವಾಗಿ ಅದನ್ನು ಹೊರ ಹಾಕೋಣ. ಆಗ ನಮ್ಮ ಮನಸ್ಸು ತೊಳೆದ ಮುತ್ತಿನಂತಾಗ್ತದೆ. ಅದೇ ಮಗುವಿನ ನಿರ್ಮಲ ಮನಸ್ಸು. ಅದರಿಂದಲೇ ಸತ್ಯ ದರ್ಶನ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.